ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಅರಸೀಕೆರೆ ತಾಲೂಕಿನ ಬಾಗೇಶಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಸಜ್ಜಿತ ರಸ್ತೆ ನಿರ್ಮಾಣಗೊಂಡಿದ್ದು, ಈ ಭಾಗದ ಜನರು, ಶಾಲಾ ಮಕ್ಕಳು, ವಾಹನ ಸವಾರರಿಗೆ ಹೆಚ್ಚು ಅನುಕೂಲವಾಗಿದೆ.
ನಿರ್ಮಾಣವಾಗಿರುವಂತಹ ಈ ರಸ್ತೆ ಕಾಮಗಾರಿಯಲ್ಲಿ ಜನರಿಗೆ ಓಡಾಡೋಕ್ಕೆ ತುಂಬ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ಗ್ರಾಮಸ್ಥ ಯಶವಂತ್, ಈ ಭಾಗದ ಸಾರ್ವಜನಿಕರಿಗೆ ನಿತ್ಯ ಸಂಚಾರ ಸಾಕಷ್ಟು ಕಷ್ಟಕರವಾಗಿತ್ತು.
ಮೊದಲೆಲ್ಲ ಈ ರೋಡಲ್ಲಿ ತುಂಬ ಹಳ್ಳ ಗುಂಡಿಗಳಿದ್ದರಿಂದ ಜನಗಳಿಗೆ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಿತ್ತು.
ರಸ್ತೆ ಡಾಂಬರೀಕರಣದಿಂದ ಅನುಕೂಲವಾಗಿದೆ ಎಂದರು.
ಮಳೆಗಾಲದ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾಯಿತ್ತು, ಯಾರಿಗೂ ಜನಸಾಮಾನ್ಯರಿಗೆ ಓಡಾಡೋಕೆ ಆಗ್ತಿರಲಿಲ್ಲ. ಈಗ ಈ ರಸ್ತೆ ನಿರ್ಮಾಣ ಮಾಡಿರೋದ್ರಿಂದ ಜನಗಳಿಗೆ ತುಂಬ ಅನುಕೂಲವಾಗಿದೆ. ಹಾಗೆ ಇಲ್ಲಿ ಮುಂದೆ ಬರುವಂತಹ ಇಲ್ಲಿಂದ 8 ಕಿಲೋಮೀಟ್ರ್ ದೂರ ಜಾವಗಲ್ ಇದೆ. ಅಲ್ಲಿವರೆಗೂ ರೋಡ್ನ ನಿರ್ಮಾಣ ಮಾಡಿಬಿಟ್ಟು ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಈಗ ಹೋಗ್ಬೇಕಾದ್ರೆ ಅವ್ನು ಬರ್ಬೇಕಾದ್ರೆ ಅನುಕೂಲ ಆಗಿದೆ.
ಸ್ಥಳೀಯರಾದ ಚಂದ್ರು, ಮಳೆಗಾಲದಲ್ಲಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವುದು ಸಹ ಕಷ್ಟವಾಗಿತ್ತು.
ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡಿಕೊಟ್ಟಿದ್ದಾರೆ.
ಶಾಲಾ ಮಕ್ಕಳು ಸಾಕಷ್ಟು ಸಮಸ್ಯೆ ಎದುರಿಸುತ್ತಿದ್ದರು.
ತುಂಬ ಅವ್ರಿಗೆ ಧನ್ಯವಾದ. ನಮ್ಮ narendra modi ಯವರು ಮಾಡಿಕೊಟ್ಟಿದ್ದಾರೆ ಇದನ್ನ.
ಈಗ ಸಮಸ್ಯೆ ದೂರವಾಗಿದೆ ಎಂದು ಹೇಳಿದರು.
ಇದು ನಮ್ಮ ಹೃದಯಪೂರ್ವಕವಾಗಿ ಅವ್ರಿಗೆ ನಾವು ಸಲಹೆ ತಲುಪ್ತೀವಿ.
ಈ ರೋಡು ಮೊದಲೆಲ್ಲ ಫುಲ್ಲು ಹಳ್ಳ ಗುಂಡಿ ಭಾರಿ ರೋಡೆಲ್ಲ ಬರ್ತಾಯಿತ್ತು.
ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜ್, ಈ ಭಾಗದ ಬಹುತೇಕ ಗ್ರಾಮಗಳ ಮುಖಾಂತರ ಹಾದು ಹೋಗುವ ರಸ್ತೆ ಇದಾಗಿದ್ದು, ವಾಹನ ಸಂಚಾರಕ್ಕೆ ಯಾವುದೇ ಸಮಸ್ಯೆ ಇಲ್ಲ ಎಂದು ತಿಳಿಸಿದರು.
ರೋಡೆಲ್ಲ ಇಲ್ಲೆಲ್ಲ ಮೊದಲೆಲ್ಲ ಸಣ್ಣ ಗುಂಡಿ ಎಲ್ಲ ಇತ್ತು. ತುಂಬ ಈಗ ಗ್ರಾಮಾಭಿವೃದ್ಧಿ ಬಂದ್ಬಿಟ್ಟು, ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇದೆ ಬಂದ್ಬಿಟ್ಟು ಒಳ್ಳೆ ರೋಡ್ ಕೆಲಸ ಮಾಡಿದ್ದಾರೆ ಚೆನ್ನಾಗಿ. ಇಲ್ಲಿಂದ ಬೇವನಹಳ್ಳಿ ಹಟ್ಟಿವರೆಗೂ ಇದು ಮಾಡಿದ್ದಾರೆ. ಪರವಾಗಿಲ್ಲ ಸರ್, ಒಳ್ಳೆ ಇದು ಅನುಕೂಲ ಆಗಿದೆ ಜನರಿಗೆಲ್ಲವ. ಕೇಂದ್ರದಿಂದ ಅನುದಾನ ಕೊಟ್ಟಿದ್ದಾರೆ, ಪರವಾಗಿಲ್ಲ ಸರ್, ಚೆನ್ನಾಗಿ ಮಾಡಿದ್ದಾರೆ, ರೋಡು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಜನಗಳಿಗೂ ಅನುಕೂಲ ಆಗಿದೆ.
ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಹರೀಶ್, ಜೇನುಕಲ್ಲು, ನಾಗತಿಹಳ್ಳಿ, ಬೇವಿನಗಳ್ಳಿ, ಜಾವಗಲ್ ಸೇರಿದಂತೆ ಬಹುತೇಕ ಗ್ರಾಮಗಳ ರಸ್ತೆ ಕಾಮಗಾರಿ ಪೂರ್ಣಗೊಂಡಿದ್ದು, ಜನರ ಅನುಕೂಲಕ್ಕೆ ಸುಲಲಿತ ರಸ್ತೆಗಳನ್ನು ನಿರ್ಮಿಸಲಾಗಿದೆ.
28.26 ಕಿಲೋಮೀಟರ್ ಆಗಿರುತ್ತದೆ. ಈ ರಸ್ತೆಗಳನ್ನು 5 ವರ್ಷ ನಿರ್ವಹಣೆ ಮಾಡಿ 6ನೇ ವರ್ಷದಲ್ಲಿ ಮರು ಡಾಂಬರೀಕರಣ ಮಾಡಿ ಮಾತೃ ಇಲಾಖೆಗೆ ನಾವು ಅದನ್ನ ಹಿಂದಿರುಗಿಸ್ತೇವೆ. ಇನ್ನೊಂದು ರಸ್ತೆ ಜೇನುಕಲ್ಲು ಸಿದ್ದಾಪುರದಿಂದ NBR near Nagathihalli ವಯ ಬೇವಿನಹಳ್ಳಿ ರಸ್ತೆಯು 8.7 ಕಿಲೋಮೀಟರ್ ಉದ್ದವಿದ್ದು ಈ ಭಾಗದ ಜನಗಳಿಗೆ ಸಂಪರ್ಕ ಕಲ್ಪಿಸಿ ಅನುಕೂಲವಾಗಿರುತ್ತದೆ.
ಕೆಲ ಗ್ರಾಮಗಳಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಶೀಘ್ರದಲ್ಲಿ ಪೂರ್ಣಗೊಳಿಸುವುದಾಗಿ ಹೇಳಿದರು.